ಜಾಸ್ತಿ ಆಗಿದೆ ಅಂತೇಳಿ ಸುಮಾರು ದಿವಸಗಳಿಂದ ರೈತರ ಒತ್ತಾಯ ಇತ್ತು. ಸೊ ಸುಮಾರು ಹಳ್ಳಿಗಳ ಜನ ಈ ಹಿಂದೆ ಕೂಡ ಎರಡು ಮೂರು ಬಾರಿ ಆ, ರೈತ ಸಂಘದ ವತಿಯಿಂದ ಕೂಡ ಹಲವಾರು ಬಂದು ಇಲ್ಲಿ ಬಂದು ಆ, ಅಧಿಕಾರ ಕಚೇರಿ ಮುಂದೆ, ಬೆಸ್ಕಾಂ ಕಚೇರಿ ಮುಂದೆ ಧರಣಿಗಳನ್ನು ಮಾಡಿದ್ದನ್ನು ನಾವು ನೆನೆಸ್ಕೊಂಡ್ವಿ. ಆದರೆ ಈ ಸಂದರ್ಭದಲ್ಲಿ ಇದನ್ನು ಅರಿತಂತಹ ನಮ್ಮ ಬೇರೆ ಇಲಾಖೆ, ವಿದ್ಯುತ್ ಇಲಾಖೆ ಮತ್ತು ನಮ್ಮ ಶಾಸಕರು, ಸರ್ಕಾರ ಇದಕ್ಕೊಂದು ಹೆಚ್ಚುವರಿಯಾಗಿ ಒಂದು ಲೈನನ್ನು ಅಳವಡಿಸ್ಬೇಕು, ಲೋಡ್ ಕಡಿಮೆ ಮಾಡಬೇಕು ಅಂತೇಳಿ ಸುಮಾರು ಒಂದು ಇಪ್ಪತ್ತೈದು ಲಕ್ಷಕ್ಕೂ ಅಧಿಕ ಕ ಹಣವನ್ನು ಬಿಡುಗಡೆ ಮಾಡಿಸಿ ಮತ್ತು ಅದು ಏನು ಗುತ್ತಿಗೆದಾರರು ತಡ ಮಾಡ್ತಾ ಇದ್ರು ಕೂಡ ಅವ್ರ ಮೇಲೆ ಒತ್ತಾಯ ತಂದು ಬೇಗ ಅದನ್ನು ಮಂಜೂರು ಮಾಡಿಸಿ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೂ, ಮಾನ್ಯ ಸುಬ್ಬಾರೆಡ್ಡಿ ಶಾಸಕರಿಗೂ ಶಾಸಕರಿಗೂ ಮತ್ತು ಬ- ವಿದ್ಯುತ್ ಇಲಾಖೆ ಅಧಿಕಾರಿಗಳಿಗೂ ನಾವು ರೈತರಿಗೆ ತುಂಬ ಅನುಕೂಲ ಆಗಿ ಮಾಡಿಕೊಟ್ಟಿರುವಂಥ ಇವರು ಮೂರಿಗೂ ಕೂಡ ನಾವು ಬೆಸ್ಕಾಂ ಒಟ್ಟಿಗೆ ಇಂದ ಎಫ್ ಸಿಕ್ಸ್ ಎಲ್ಲ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಸಬ್ ಡಿವಿಷನ್ ಇಂದ ಎಫ್ ಸಿಕ್ಸ್ ಫೀಡರ್ ಓವರ್ಲಾಡಿ ಓವರ್ಲೋಡ್ ಆಗಿ ಸೊ ತುಂಬ ತೊಂದರೆ ಆಗ್ತಾ ಇತ್ತು. ಅದರಿಂದ ಲಿಂಕ್ ಲೈನ್ ಕೆಲಸ ಮಾಡಿಸಿದ್ರೆ ಇದಕ್ಕೆ ನಮ್ಮ ಸರ್ಕಾರ ಮತ್ತು ಎಮ್ ಎಲ್ ಎ ಸುಬ್ಬಾರೆಡ್ಡಿ ಸಾಹೇಬರು ತುಂಬ ಸಹಕಾರ ಕೊಟ್ಟು ಫಾಲೋ ಅಪ್ ಮಾಡಿ ಮಾಡಿಸ್ಕೊಂಡಿದ್ದಾರೆ. ಅದರಿಂದ ತುಂಬ ಬೇಗ ಕೆಲಸ ಆಗಿದೆ. ಇವಾಗ ಏನಂದರೆ ನಮಗೆ ಎಫ್ ಸಿಕ್ಸ್ ಇವತ್ತು ಚಾರ್ಜ್ ಆಗುತ್ತೆ ಮತ್ತು F two F eight load ಎಲ್ಲ ಬೈಫರ್ಕೇಶನ್ ಆಗ್ಬಿಟ್ಟು ಅದರ ಲೋಡೆಲ್ಲ ತುಂಬ ಕಮ್ಮಿ ಆಗುತ್ತೆ. ಅದರಿಂದ ನಮ್ಮ ರೈತರಿಗೆ ಕರೆಂಟ್ಗಳೆಲ್ಲ ಇದು ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ನಡೆಯುತ್ತೆ. ಸೊ ಬೆಳೆಗಳು ಅದರಿಂದ ಅದಕ್ಕೆಲ್ಲ ಏನು ತೊಂದರೆ ಇರೋದಿಲ್ಲ.